ಯಪ್ಪ ಯಾಕೆ ಹಿಂಗೆ ಕುಂತಿ?
ಮತ್ತೇನು ಎಂಗೇಜ್ಮೆಂಟ್ ಆಗಿ ಹಿಂಗಾದ್ರೆ ಹೆಂಗೆ?
ಇರ್ಲಿ ಬಿಡಪ್ಪ, ಸಮಾಧಾನ ಮಾಡ್ಕೊ. ನಿಮ್ಮಪ್ಪ ಬರ್ಲಿ, ನಿಮ್ಮಪ್ಪಗೆ ಹೇಳಮ್ಮ. ಯಾಕೆ ಟೆನ್ಷನ್ ತಗೋಕತಿ ನೀನು?
ಅಲ್ಲ, ಈಗ ಎಂಗೇಜ್ಮೆಂಟ್ ಆಗ್ಯದ ಊರು ಮಂದಿ ಮುಂದೆ ಈಗ ಕೊಡಂಗಿಲ್ಲ, ಕುಡಿತಾನ ಹಂಗೆ ಹಿಂಗೆ ಅನ್ನೋದು ಹೆಂಗೆ? ಅವೇ
ಮತ್ತೆ ನೀನು ಕುಡಿದು ಬಿಡ್ಬೇಕು ತಮ್ಮ.
ಬಿಡ್ತೀನಿ ಅಂತ ಹೇಳಿಲ್ಲ ಮತ್ತೆ.
ಹಾ, ಹೆಣ್ಣನ್ನ ಹಂಗ ಕೊಡ್ತಾರನ ಅವರು? ಕಷ್ಟಪಟ್ಟು ಬೆಳೆಸಿರ್ತಾರ ಪಾಪ ಅವರು. ಸುಮ್ ಸಮಾಧಾನ ಮಾಡ್ಕೊ, ನಿಮ್ಮಪ್ಪ ಬರ್ಲಿ, ಎಲ್ಲ ಹೇಳ್ತೀನಿ, ಮಾತಾಡ್ತೀನಿ.
ಎಲ್ಲರ ನೋಡಿ ಒಂದು ಗಂಟು ಹಾಕ್ತೇವಂದ್ರೆ ಬಿಡಂಗಿಲ್ಲ ನಮ್ಮನ್ನ ಮಂದಿ. ಸುಳ್ಳು ಒಂದು ಸೊಟ್ಟು ಒಂದು ಹೇಳಿ ನನ್ನ ಮಗನ ಸಂಸಾರನೇ ಹಾಳು ಮಾಡಿಬಿಡ್ತಾರೆ. ಎಂಗೇಜ್ಮೆಂಟ್ ಮಾಡಿದ್ದೀವಿಲ್ಲ, ಚಲೋ ಆಗಿತ್ತಿಲ್ಲ, ಕುಡಿತಾನ ಅಂತ ಹೇಳ್ಬಿಟ್ಟಾರ ನೋಡಿ ಮತ್ತೆ.
ಮತ್ತೆ ಇವು ಕುಡಿತಾನ ಕುಡಿತಾನ ಅಂತ ಹೇಳ್ಯಾರ ಅವಳೇನ್ ಮಂದಿ ಸುಳ್ಳು ಹೇಳ್ತಾರ ನಿಮ್ಮ ಮಂಗನ ಬಗ್ಗೆ.
ಬಿಟ್ಟಿನ ಮರೆ, ಒಂದು ವಾರ ಆಯ್ತು ಬಿಟ್ಟತ್ತೀನಿ ಹೇಳಿ ನಿಮ್ಗೆ ನಾನು.
ಯಪ್ಪ ಬರೇ ಮಾತುಗೊಮ್ಮೆ ಒಂದು ವಾರ ವಾರ ಅನ್ಬೇಡು ಯಪ್ಪ ಮಗರಾಯ, ಹಿಂಗಾದ್ರೆ ನಿನ್ನ ಲಗ್ನನೇ ಆಗಲ್ಲ ಏನ ಪೂರ್ತಿ ಬಿಡ್ತೀನಿ ಅಂತ ಹೇಳು.
ಈಗ ಒಂದ್ ವಾರ ಬಿಟ್ರೆ ಏನಾಯ್ತಮ್ಮ, ಮೊದ್ಲಿಂದ ಕುಡ್ದಿ.
ಹೇಳಿಲ್ಲ, ಬಿಡ್ತೀನಿ ಅಂತ ಪೂರ್ತಿ.
ಅದೇ ಮತ್ತೆ ಒಂದು ವಾರ ಒಂದು ವಾರ ಅವ್ರ ಮುಂದೆ ಹೇಳ್ಕೊತ ಕೂತ್ರಿ ಹ್ಞೂ ಅಂತಾರೆ ನಮ್ಮ ಬೀಗರು.
ಹುಡುಗರ ಎಂತ ಚಂದ ಐತಿ, ಬಿಡಕ್ಕೂ ಮನ್ಸಿಲ್ಲ, ಬ್ಯಾರೆದವ್ರು ನಿನ್ಗೆ ಹೆಣ್ಣು ಕೊಡಂಗಿಲ್ಲ.
ಎಷ್ಟು ಸಲ ಅಡ್ಡಾಡೋದು, ಎಷ್ಟು ಮನೆಗೆ ಅಡ್ಡಾಡೋದು ಹೆಣ್ಣಿಗೆ.
ಕೇಳೋಂಬರ್ರಿ ಹೋಗಿ, ಯಾಕೋ ಕ್ಯಾನ್ಸಲ್ ಮಾಡ್ಕೊಂಡ್ರು ಮನೆಗೆ ಹೋಗಿ ಬೀಗ್ರಿ.
ಮತ್ತು ಅದನ್ನೇ ಹೇಳಿದ್ರೆ ಏನು ಮಾಡೋದು ಅವರು?
ಅಲ್ಲೇಯಪ್ಪ ಹೆಂಗ್ ಕೇಳುದ
ಇಲ್ಲ, ನಾವು ಕೇಳೋಮ್, ನಿಮ್ಗೆ ಗೊತ್ತಾಗಲ್ಲ ಬರ್ರಿ.
ನಿನ್ಗೆ ಆ ಹುಡುಗಿ ಇಷ್ಟ ಅದಳಿಲ್ಲ?
ಬಿಡ್, ಹಾಂ ಇಷ್ಟ ಅದ ಬಿಡ್ತೀನಿ.
ಹಾಂ ಮಾಡ್ಕೋತಿಲ್ಲ, ಕುಡಿದು ಬಿಡ್ತಿಲ್ಲ ಆಕಿನ ಸಂಬಂಧ?
ಹ್ಞೂ, ಮದುವೆ ಆಗುತ್ತಾನೆ ಬಿಡ್ತೀನಿ ತೋ.
ಹಾಂ
ಮದುವೆ ಆಗಿದ್ದು ಬಿಡ್ತೀನಿ,
ಮತ್ತೆ ಹಂಗೆ ಹೇಳು,
ಹೇಳು ಏನ
ನಿಮ್ಮನ್ನೇ ಬಿಟ್ಟು ಬಿಡ್ತೀನಿ. ಬಿಡ್ತೀನಿ, ಎಲ್ಲ ಬಿಡ್ತೀನಿ, ಎಲ್ಲ
ಏನ್ ನಿಮ್ಮನೆ ಬಿಡ್ತೀನಿ ಅನ್ನಕತ್ತಿಲ್ಲ ಈಗ ನಮ್ಮನ
ನಮ್ಮನೆ ಬಿಡ್ತೀನಿ ತಂದೆ ತಾಯಿ ನೀಗೆ
ಇಲ್ಲ ಎಲ್ಲ ಬಿಡ್ತೀನಿ, ಅಕ್ಕಿನ ಬಿಡ್ತೀನಿ, ಎಣ್ಣೆ ಬಿಡ್ತೀನಿ.
ಮದಿವಿ ಇಲ್ಲ ಪದಿವಿ ಇಲ್ಲ, ಹಿಂಗ್ಯಾಕೆ ಹುಚ್ಚರಂಗ್ ಮಾತಾಡಕತ್ತೀವೋ ತಮ್ಮ?
ಹಿಂಗ್ಯಾಕೆ ಅಪ್ಪ? ನೀ ಏನು ಬಿಡಬೇಡ, ಕುಡಿದು ಒಂದೇ ಬಿಡು.
ಹ್ಞೂ ಬಿಡ್ತೇನೆ.
ಹಾಂ
ಅದು ಬಿಟ್ಟಿದ್ದಕ್ಕೆ ಹಿಂಗೆ ಹುಚ್ಚುರ್ಗತಿ ಮಾತಾಡ್ತೀನಿ ನಾನು. ಬಿಡ್ತೀನಿ, ಅದನ್ನು ಬಿಡ್ತೀನಿ.
ನಾ ಎಲ್ಲ ತೋರಿಸ್ತೀನಿ.
ಏ ಅಪ್ಪ ಒಂದ್
ಹಾಂ
ಹ್ಞೂ
ತಿಂಗಳು ಒಪ್ಪತ್ತ ತ್ರಾಸ ಆಗತ್ತ.
ಅಲ್ಲೊಬ್ರು ನಮ್ಗೆ ಭಾಳ ಪರಿಚಯದವ್ರು ಅದಾರ, ಅಲ್ಲಿ ಹೋಗಿ ಕರ್ಕೊಂಡು ತೋರಿಸ್ತೀನಿ.
ಹ್ಞೂ
ಬೀಗರ ಮನೆ ಬತ್ತು
ಸನ್ಯಾದಾಗೈತಿ, ಚಲೋ ಆಗೈತಿ. ಬೀಗರ ಮನೆ ದೂರ ಇತ್ತಂದ್ರೆ ದೊಡ್ಡ
ನೀನ ಏನು ಮಾತಾಡಬೇಡ ಅಲ್ಲಿ, ಸುಮ್ಮಿರು, ನಿಮ್ಮಪ್ಪ ಮಾತಾಡ್ತಾರ.
ಆಯ್ತು ಬಿಡು, ಎಲ್ಲಿ ಹಾಕಿರ್ಲಕ್ಕ ಸನೇದಾಗ ಐತಲ್ಲ, ಅದಕ್ಕೆ ಆಜು ಬಾಜುದವ್ರು ಹೇಳಿಬಿಡ್ತಾರ, ದೂರದ ಬೀಗರದಾರ ಗೊತ್ತಾಗ್ತಿದ್ದಲ್ಲ.
ಹಾ, ಬ್ಯಾರೆ ಊರಂದ್ರೆ ಗೊತ್ತಾಗಲ್ತಮ್ಮ.
ಸಿಗಬೇಕಪ್ಪ ಅವ್ರಿಗೆ ಏನು ಹೇಳಿ ನಾನು. ಕಾಲು ತುರ್ಸತ್ತ ತಡಿ.
ಬೀಗ್ರ ಬಾ ಬಾ ಬಂದ್ರು, ಬೀಗರು ಬಂದರು. ನಮಸ್ಕಾರ ನಮಸ್ಕಾರ, ಆರಾಮ್ ರೀ?
ಹೇಳ್ರಿ ಹೇಳ್ರಿ. ಬ್ಯಾಡ್ರಿ, ಅವು ಗುರ್ತಾಗ್ಬಿಡತ್ತೆ, ಬ್ಯಾಡ ಅಂತ ಹೇಳಿ ಮುಗಿದು ಹೋತು.
ಹಂಗಲ್ರಿ ಬೀಗ್ರೆ, ಒಂದು ಮಾತು ಹೇಳ್ತೀನಿ ಕೇಳ್ರಿ.
ಅಲ್ಲ
ಸಣ್ಣ ಹುಡುಗ,
ನೋಡ್ರಿ
ಈಗ ಇರ್ಲಿ, ಒಳಗ್ ಕುಂತ್ ಮಾತಾಡಂಬ್ರಿ.
ಹಾಂ
ನೋಡ್ರಿ, ಇಲ್ಲಿ ನಮ್ಮ ಮರ್ಯಾದೆ ಐತಿ, ನೀವು ಹೋರಿ. ಹಾಂ,
ನಮಗೂ ಮರ್ಯಾದೆ ಐತ್ರಿ ಅಣ್ಣ, ನಮಗೆ ಮರ್ಯಾದೆ ಬಿಟ್ಟು ನಿಂತಿಲ್ಲ ನಾವು.
ನಾವು ಮರ್ಯಾದೆ ಇಟ್ಟವ್ರು ಅಲ್ರಿ
ಏ ಮರ್ಯಾದೆ ಅವ್ನು
ನಾ
ಬೀಗ್ರ.
ಎಷ್ಟು ಮಾತಾಡ್ತಾನೆ ನೋಡ್ರಿ, ಅವ್ನು ಕುಡಿದು ಬಿಡು ಅಂತಂದು ಹೇಳಿತಿಲ್ಲ ಅವಂಗ.
ಏ ಸುಮ್ಮಿರ
ನೀ ಮಾತಾಡ್ತೇ ನಾವು ಮಾತಾಡಮ್ಮ. ಹಾಂ ಸೋಮವಾರ ಕುಂದ್ರು ಅಲ್ಲೇ.
ಆತ ಮಾತಾಡಪ್ಪ.
ಅಣ್ಣ.
ದೊಡ್ಡವ್ರಿಗೆ ಗೌರವ ಕೊಡೋದು ಗುರುತಿಲ್ಲ ಅವಂಗ.
ಏ ಅಣ್ಣ ಇರ್ಲಿ, ಸಣ್ಣ ಅದನ್ರಿ.
ಆಯ್ತು ಆಯ್ತು, ಸಣ್ಣ
ಹೆಣ್ಣು ಕೊಟ್ಟು ಮಾವ ಬಾಯಾಗ ಲಡ್ಡು ಇಡ್ಬೇಕು, ಸ್ವೀಟ್ ಹಂಚ್ಬೇಕು ಊರು.
ಸ್ವೀಟ್. ಹಾಂ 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 ಅದೇ ಅದೇ ಲಡ್ಡು ರೀ, ಲಡ್ಡು ನಿಮ್ಮ ಕಿವಿ
ಸ್ವೀಟ್ ಸ್ವೀಟ್
ಹೆಣ್ಣು ಕೊಟ್ಟು ಮಾವು ಸ್ವೀಟ್.
ಇನ್ನೂ ಇನ್ನೂ ಕೊಟ್ಟಿಲ್ಲ. ಈಗ ಲಡ್ಡು ಇಡಾಕತ್ತವ ಬಾಯಾಗ, ಇನ್ನು ಕೊಟ್ಟ ಮೇಲೆ ಏನೇನು ಇಡ್ತಾನೆ ಏನು ಅವ್ನು ಬಿಡಿಸಿ ಹೇಳ್ಯಾನ ಉಂಡಿನ.
ಉಂಡಿ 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 ಉಂಡಿ. ನಡ್ರಿ ನಡ್ರಿ ಮಾವ ಬೀಗ್ರ.
ಅವ್ನು ಹೊರಗೆ ಕುಂಡ್ರಸ್ತಾರ ಒಂದು ಐದು ನಿಮಿಷ.
ಇಲ್ಲ
ಹಾಂ,
ಅಮ್ಮ
ಯಪ್ಪ
ಯಾವ್ರವ?
ಅಲ್ಲ ರೀ, ಆ ಕಡೆ ಯಾರ
ಅಲ್ಲಿ ಭಿಕ್ಷುಕರು
ಭಿಕ್ಷುಕರು ಭಿಕ್ಷುಕರು
ಆ ಕಡೆ ಹೋದ ನಾನು ಹೋದ
ಬಂದಾರಣ್ಣ, ಭಿಕ್ಷುಕರು.
ಹೌದಾ?
ಹಾಂ,
ಏ ಯಾರು ಯಾರು ಬರಂಗಿಲ್ಲ, ಯಾಕಂದ್ರೆ ನಾವು ಏನೂ ಹಾಕೋದಿಲ್ಲ ಯಾರಿಗೂ.
ನಿಮ್ಮ ಮನೆಗೆ ಅಲ್ರಿ, ಅಲ್ಲಿ ಅಲ್ಲಿ
ಅಲ್ಲಿ ಬಾಜು ಮನೆಗೆ ಬಂದ.
ಮಗ್ಳ ಮನೆ, ಹಾಂ
ರೋಡ್ನ್ಯಾಗ ರೋಡ್ನ್ಯಾಗ
ಹಾಂ ಹಾಂ ಹಾಂ.
ಆ ಬಾಡಿಗೆ ಕೊಟ್ಟಿವಳ್ರಿ. ಅದು ಇದು ಬೇಡ ಬೇಡ, ಇದು ಏ ನೀ ನಡಿ ಸರ್, ಇಲ್ಲೇ ಕುಂಡ್ರಿ, ಇಲ್ಲೇ ಕುಂಡ್ರಿ, ಇಲ್ಲೇ ಕುಂಡ್ರಿ.
ಯಾಕ್ರಿ
ಹ್ಞೂ
ನಮ್ಮದು
ಯಾಕೋ ಮತ್ತೇನು ಮಾಡತ್ತಿ? ಬಾಗ್ಲ ತೆಗಿತೇನೋ ಇವ್ ಚೌಕೋಟ್ ಈಗ ಅಳತಿ ಮಾಡಕತ್ತೀವ.
ಏ
ಮನಿಗೆ ಬಂದು ಬೀಗ್ರಿ ಕಿಮ್ಮತ್ತಿಲ್ಲ ಅನ್ರಿ ಹೊರಗೆ ಕಾ
ನೀ ಮಾತಾಡ್ಬೇಡು, ನಿನ್ನ ಕಾಲಲ್ಲಿ ನುಕ್ಕೋಳ, ಯಾಕೆ ಮಾತಾಡ್ತಿ?
ಇವ್ರು ಯಾಕೆ ಬಂದಾರ ನಮ್ಮ ಮನೆಗೆ?
ಬರ್ರಿ ಅಲ್ಲ ಮಾತಂಗಿ,
ಒಂದ್ ಸತಿ ಕೊಡಂಗಿಲ್ಲ ಅಂದ್ರೆ ಏನ್ ಅರ್ಥ ಆಗಲ್ಲ ಏನ್ರಿ ನಿಮಗ?
ಬಾಯವ್ವ ತಂಗಿ, ಹಂಗೆ ಮಾಡ್ಬೇಡವ ತಂಗಿ, ಬಾಯವ್ವ ಕುಂದ್ರ.
ಯಾರು ಹೆಣ್ಮಕ್ಳು ಹಂಗೆ ಯಾಕೆ ಮಾಡ್ತೀರಿ? ಕುಂದ್ರಿ, ಇರ್ಲಿ, ಸಮಾಧಾನ ಮಾಡ್ಕೋಬೇಕ್ರಿ. ಹೆಣ್ಣು ನಡ್ದವ್ರು ನೀವೇ ಮಾಡ್ಕೋಬೇಕು, ನಾವಿನ್ನು ಗಂಡ ನಡ್ದವ್ರ ಮನೆ ಬಾಗಿಲಿಗೆ ಬಂದೀವಿ.
ಹಾಂ ಹಾಂ ಹಾಂ
ಹಾಂ ಮೇಡಮ್ ಅವ್ರ, ಈಗ ಹೆಣ್ಣಿನವ್ರದ ನಡೆದತ್ರಿ ಈಗ, ಯಾಕಂದ್ರೆ ಗಂಡು ಕುಲ ಅಟ್ಟಿಲ್ಲ ಈಗ.
ಏನ್ ಸಮಾಧಾನ ಮಾಡ್ಕೊಳ್ಳೋದಿಲ್ಲ ಏನಿಲ್ಲ.
ಅಲ್ಲ ಅದು ಗೊತ್ತೈತಿ.
ಏನು ನಮ್ಮ ಮುಂದೆ ತಿಳಿಚಳ
ಮಾಡತ್ತೀರ?
ಯಾವ ಯಾದಕ್ಕೆ ಹಿಂಗೆ ಮಾತಾಡತ್ತಾರ ಇಷ್ಟು ಅವಾಜ್ ಮಾಡಿ ಮಾಡಿ?
ಏಯ್ ಮಾನಗೇಡಿ, ನಿನ್ಗೆ ಯಾರು ಬಾ ಅಂದಿದ್ರಿ ಇಲ್ಲಿ? ಎದ್ದು ನಡಿ ಒಳಗ,
ಏ ಇರ್ಲಿ ಬಿಡ್ರಿ ಹುಡುಗಿ,
ಏ ಏಯ್ ಏಯ್ ಒಳ ಒಳ ಕುಂಡ್ರಿ,
ಈ ಕಡೆ ಬಾ, ಈ ಕಡೆ ಬಾ ನೀ, ಈ ಕಡೆ ಬಾ, ಈ ಕಡೆ ಬಾ.
ನಡಿ ಒಳಗೆ. ಹೇಳು.
ಅಲ್ಲ ಕುಂದ್ರಲಿ ಬಿಡ್ರಿ.
ಬೇಡ ಕುಂಡ್ರಿ, ಬೇಡ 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 ನಡಿ.
ಇಲ್ಲ ಮಾವಾರ
ಕುಂದಲ್ ಬಿಡ್ರಿ ಮಾಮ, ಕುಂದಲ್ರಿ.
ಯವ್ವ ಕುಡಿತಾನವ, ಮುಟ್ಬೇಡವ, ನಡಿ.
ಬಾ ಬಾ, ಈ ಕಡೆ ಬಾ, ಮ್ಯಾಗ ಬಾ.
ಏಯ್ ಎಳಿಬೇಡ, ಹಂಗೆ ಯಾಕೆ ಹೇಳ್ತಿ?
ಓ
ಕಂಡಿಲ್ಲ ಏನು ಯಾರು ಹೆಂಗಸ್ರು?
ಯವ್ವ ಏಯ್
ಏನ್ರಿ ಏನ್ರಿ ಇದು, ಏನ್ರಿ
ಏ ತಂಗಿ
ಇಲ್ಲ ತಂಗಿ, ಪ್ರೀತಿ
ಪದ್ಧತಿ ಇದು?
ನೀ ಕುಂದ್ರು,
ಪ್ರೀತಿ ಇಲ್ಲ ನಿಮ್ಮ ಅತ್ತಿ ಮಗಳು ಕೊಂದ್ರು
ಏನು ಪದ್ಧತಿ ಇದು? ಏನು ಪದ್ಧತಿ ಇದು?
ಯಪ್ಪ ಎಣ್ಣ, ನಾವು ಬೆಣ್ಣೆನ್ ಕೂದಲ್ದಂಗ್ ಜಾಕ್ ಮಾಡಿದೇವ್, ಹಿಂಗ್ ಜಗ್ಗಾಡಿದ್ರ ಅದ್ರ ಗತಿ ಏನಾಗಿತ್ತು?
ಹಾಂ ಏ ಏನು ಹೇಳ್ತ?
ಆಯ್ತು ಬಿಡ ತಂಗಿ, ಇಲ್ಲ ಬಿಡು ಕುಂದ್ರು.
ಏಯ್ ಹೇಳು ನಡಿ, ಬುದ್ಧಿ ಐತಿಲ್ಲ? ಬಂದಾಳ ಇಲ್ಲಿ, ಅವ್ರು ಹೇಳ್ತಾರತ್ತ ಈಕಿ ಕೇಳ್ತಾತ.
ಯಾಕೆ
ಮಾನಗೇಡಿ ಹಳ ಮಾನಗೇಡಿ.
ಸಣ್ಣ ಸಣ್ಣ ನೋಡ್ರಿ.
ಯಾಕೆ ಮಗುನ ಯಾಕೆ ಬೈತಿ?
ಏ ಎಲ್ಲಿ ಹೋತಿ? ಕುಂದ್ರು.
ಕುಂದ್ರು ಯಪ್ಪ ಕುಂದ್ರು, ಯಾಕೆ ಜೀವ ತಿಂತಿ?
ನಿಂದ ಜೀವನ ನಡೋತಿಲ್ಲಿ ಹೊಂಟ ನೀವು ಹಗಲಲ್ಲ.
ಲಗ್ನ ಮಾಡ್ಕೋತೀವ ಅಲ್ಲಿ ಮತ್ತೆ ಹಿಂಗ್ಯಾಕೆ ಅವಸರ ಮಾಡಕತ್ತೀನಿ?
ಹ್ಞೂ ಬಾ.
ಅವ್ರು ಏನಾರ ಕೈ ಕಾಲು ಹಿಡ್ಕೊಂಡು ಒಟ್ಟು ಏನಾರ ಮಾಡಿ ನಾನು ಲಗ್ನ ಮಾಡ್ತೀನಿ.
ಮತ್ತು ಸಣ್ಣ ಹುಡ್ರು ಒಳಗೆ ಹೋಗಂದ್ರಲ್ಲ ಅವರು.
ಅವ್ರ ಮಗಳಿಗೆ ಹೇಳಲ್ಲ, ನೀ ಅಲ್ಲ.
ನೀ ಸಣ್ಣ ಹುಡುಗನ
ಈಗ ಕುಡಿದ್ ಬಿಡ್ಬೇಕಂತ ಹೇಳಿರಿಲ್ರಿ, ನಾ ಬಿಡ್ತೇನೆ ರೀ ಕುಡಿದು.
ಹಾ ಹಾ ಹಾ
ನಾ ಮದುವೆ ಆಗುತ್ತಾನೆ ಕುಡಿದು ಬಿಡ್ತೀನಿ, ಆಯ್ತಾ?
ಮದ್ವೆ ಆಗನ ಕುಡಿತೆ
ಏನಾಗೈತೆ ನಿನಗೇನಾಗೈತೆ?
ಮದುವೆ ಆಗಿದ್ದು ಬಿಡ್ತೇನೆ ರೀ.
ನೀನು ಏ
ಇಲ್ರಿ ನೀನು ಸಾಕು ಹೇಳ್ರಿ,
ಹೇಳು.
ಹಂಗಲ್ಲ ಆಡ್ರಿ, ಅವ್ನ್ ಕ
ಕೈ ಬಿಡು.
ಆ ಕೊರ್ರಿ ಅವಂಗ
ಒಂದು ಸಲ ಹೇಳ ನಾವು.
ಚಪ್ಪಲ ತೋರ್ಲಿ ಅದನ್ನ.
ಏ
ಹಾಂ
ಹಾ
ಬೀಗರ್ ಹೊಡಿಬೇಡ, ಚಪ್ಪಲ್ ಬೀಗರ್ ಹೊಡಿದ ಅಲ್ಲದ ಅಲ್ಲದ ಅವ ಅಲ್ಲೇ
ಏ
ಇಲ್ಲ ಇಲ್ಲ, ಹೊಡಿಲ್ ಬಿಡ್ತಮ್ಮ
ತಲೆ ಕುಂದ ಅವ್ರಿಗೆ.
ಬೀಗರಿಗೆ ಯಾಕೋ ನಿನ್ನ ನಿನ್ನ ಕಟ್ಟಿತೀನೋ ಚಪ್ ಚಪ್ಪಲ್ಲೇ ನಿನಗೆ ಎಟ್ರ ಹೇಳು, ಮಾತಾಡಬೇಡ ಏ ಮಗನೇ, ಮಾತಾಡಬೇಡ ತೇಳಿ ನಿನಗ.
ಹೊಡ್ತಕ್ಕ. ಯಪ್ಪ ನಿನ್ ಅವನ ಅಟ್ಟು ಹೊಯ್ಕೊಳತ್ತ, ನನ್ನ ಮುಂದೆ ಒಂದು ಸ್ವಲ್ಪ ಹೊಯ್ಕೊಯಪ್ಪ. ಇಲ್ಲಿ ಚಪ್ಪಲ್ ತೊಗೊಂಡು ಹೊಡ್ರಿ, ಅವನು ಎಂಟು ನಂಬರ್ ಬಿಡ್ಬೇಕು ನೋಡಿ ಇಲ್ಲಿ ಮಲ್ಗಂಡ ಸಾಪ ಜಾಗ ಹೊಡೆದು ಬಿಡ್ರಿ.
ಇಲ್ಲ ಇಲ್ಲ ರೀ, ಅವನ್ ಹೊಡಿ ಸಂಬಂಧ ನಾ ತಗೊಂಡಿನ್ರಿ ಅವ.
ಏನ್ರಿ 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 ಬೀಗ್ರಿ ಇದು? ನೀವು ದೊಡ್ಡರು ಅಂತ ತಿಳ್ಕೊಂಡು ನೀವು ನಿಮ್ಗೆ ಒಳ ಕರೆಸೋದು ತಪ್ಪಾತ ನಾನು
ಹಂಗ ಅನ್ಕೋಬೇಡ್ರಿ, ನಾನು ಅವಂಗೆ ಅವಂಗೆ
ಅನ್ಕೊಂಡ್ಬಿಟ್ಟಿನ ಈಗ. ಅವಿ
ರೀ.
ಹೊಡ್ಯಾಕತ್ತೀನಿ.
ಚಾ ಮಾಡಕ್ಕೆ ಹೋಗ್ಬೇಡ, ನೀರು ತಂದು ಕೊಡು.
ಭಿಕ್ಷು ಭಿಕ್ಷುಕರ ಕುಂದ್ರಸ್ದಾಗ ಕುಂದ್ರಸಿದಲ್ರಿ ಹೊರಗೆ, ನಮಗೆ ಕಿಮ್ಮತ್ತಿಲ್ಲ ನಮಗೆ.
ಹಾಂ ನಾನು ರೋಡ್ನ್ಯಾಗ ಕುಂಡ್ರಿಸಿಯಲ್ಲೋ, ರೋಡ್ನ್ಯಾಗ ಕುಂಡ್ರಿಸಿರಲ್ಲ ನಮ್ಮನ್ನ.
ಏ ಅಣ್ಣ ಈ ಹೋಲ್ ಬಿಡಣ್ಣ, ಮಾಡ್ತೀವಿ ನನ್ನ ಮಗನ.
ಯಾ ತಂಗಿ?
ಆಯ್ತು ರೀ ಮಾಮ, ಕಾಲ್ತಾರ ನೀವು,
ಹಾ
ಹಾ
ಕಾಲ್ತಾರ.
ಕೊಡು
ಹಾ
ಇಲ್ಲ, ನಾ ಕೊಡೋದಿಲ್ಲ, ನಾ ಕೊಡೋದಿಲ್ಲ, ನಾ ಕೊಡೋದಿಲ್ಲ ನಾನು.
ಏ ಹ್ಞೂ ಅಂದಾನ, ಆ ಕಡೆ ತಗೊಂಡ್ ಹೋಗಲ್ರಿ ಸಾಮಾರ್ತಾನ ಕೊಡು.
ಕೊಡ್ರಿ ಅಣ್ಣ, ಕೊಡಣ್ಣ, ಹಂಗೆ ಯಾಕೆ ಮಾಡ್ತಿ?
ತೋ ಹೌದು ಹೌದು ಹೌದು.
ಚಕ್ಕು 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 ಕಾಲ್ ಚಕ್ಕು ಕಾಲ್ ಚಕ್ಕು.
ಇರ್ಲಿ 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 ಬಿಡು, ಇರ್ಲಿ ಬಿಡು. ಮುರಿತನವ
ಯವ್ವ ಯವ್ವ ಯವ್ವ.
ಮುರಿತನವ.
ಹಾ ಬಿಡು.
ಆಯ್ತು ಆಯ್ತು ಆಯ್ತಿಲ್ಲ ಅಣ್ಣ.
ತಪ್ಪಾಗಿದ್ರ ಆಯ್ತ್ರಿ ಮಗಳು.
ಆಯ್ತಾಯ್ತು, ನನ್ನ ಕಾಲು ಬಿದ್ದಾನಲ್ರಿ, ಇರಲಿ. ಆದರೂ ದೊ ನಮ್ಮ ಹೆಣ್ಮಕ್ಳ ಕಾಲು ಒಂದು ಬೀಳ ಅಂತ ಹೇಳ್ರಿ.
ಎಲ್ಲದಲ್ರಿ ನಿಮ್ಮ ಹೆಂಡ್ತಿ?
ಏ ಇದನ್ನು ಕಾಣುವಲ್ತಾನೆ ಇದು
ಇವ್ರೇ ಅವ್ರ ನಮ್ಮ ತಂಗಿ.
ನಿಮ್ಮ ಹಿರಿ ಮಗಳು ಮಾಡಿದ್ದಾರೆ. ನಾನು ಎಲ್ಲ ಕೂದ್ಲಿಲ್ಲ ಅಲ್ರಿ.
ಅಕ್ಕ ಅವನು ಅವನು.
ಮಾಡಿ ಹೇಳ್ತೀನಿ ರೀ ಮಾಮ, ನಾನು ಯಾವತ್ತೂ ಕುಡಿಯಂಗಿಲ್ಲ ಹೇಳ್ರಿ.
ಯಪ್ಪ ಕೈ ಬಿಡು.
ಆಯ್ತು ಆಯ್ತು. ಹ್ಞೂ ಇದು
ಇಲ್ಲ
ಮೊದಲೇ ನಾನು ಯಪ್ಪ ಯಪ್ಪ ಬ್ಯಾಡಪ್ಪ, ನನಗೆ ಬ್ಯಾಡ, ನಾನು ಸಾಯಿ ಹೊಡೆದಿ ಐತೀನಿ ನೀನು.
ಇದು ನೋಡ್ರಿ ಸರ, ಈಗ ಅವ ನನ್ನ ತಲೆ ಮುಟ್ಟ್ಯಾನ, ನನ್ನ ಮಾತ್ರ ಕೇಳು. ನಿನ್ನ ಮಗನ ಆಮೇಲೆ ನೋಡ್ಕೊತ ಕುಂಡಿರ್ತಿ ಮನ್ಯಾಗ, ನನ್ನ ಮಾತು ಕೇಳು. ಈಗ ಇವ ನನ್ನ ತಲೆ ಮುಟ್ಟ್ಯಾನ ನೋಡ್ರಿ, ವಿಚಾರ ಮಾಡ್ರಿ ಹಂಗ.
ಅಮ್ಮ.
ಮತ್ತು ಅವ ಏನಾರ ಕುಡ್ದ ನಾ ಸತ್ಯ ಅಂದ್ರೆ ಇಲ್ಲಿ ನೋಡ್ರಿ ಅಕ್ಕಿ ಬಿದ್ದಿ ಹಾಕಳ ಮಗಳ.
ಏ ಏ ತಂಗಿ, ಇವ್
ಮತ್ತೆ ನೋಡ್ರಿ ಸತ್ಯನ ಸಾಕತಿ.
ನಮಗೂ ಅದೇ ಬೇಕಲ್ರಿ ಮತ್ತೆ.
ಏನು ಕುಡಿದ್ ಬಿಡುದೇ ಇಲ್ಲ?
ಇಲ್ಲ, ನಾ ಸಾಯ್ದು ನಾ ಸಾಯ್ದು ಬೇಕಾಯ್ತ ಅವಂಗ, ನಾ ಸಾಯ್ದು ಬೇಕಾಯ್ತ ಅವಂಗ.
ಅಲ್ರಿ, ಕುಡಿದ್ ಬಿಡುದತ್ತೇನ ಆತನ. ಏ ಇಲ್ರಿ ಮಾಮ.
ಏನಂತ ಮಾತಾಡ್ಲತ್ತಾರೆ?
ಟ್ಯಾಟೂ ಎಲ್ಲ ಯಾಕೆ ಹಾಕೊಂಡಿವಿ ಹಂಗೆ? ಇದೊಂದು ಇದು ಇದೇನು ಹಾಕೊಂಡು ಇಲ್ಲಿ ಮೊದಲು ಯಾವುದೇ ಹೆಸರು ಇತ್ತಿಲ್ಲ.
ಇಲ್ಲಿ ಸುರೇಶ್ ಅಂತಿತ್ತ, ಈಗ ಮತ್ತೆ ಕವರಪ್ ಮಾಡಿಸಿದೆ.
ಹ್ಞೂ, ಇದು ಮ್ಯಾಗ ಕವರಪ್ ಮಾಡ್ಸೇನಿ. ಟೆಡ್ಡಿ ಬೇರೆ ಸುರೇಶ್ ಇತ್ತಾನು.
ಹ್ಞೂ ಪಾಂಡ.
ಹ್ಞೂ, ಪಾಂಡಾನ ಇದು ನಂಗೆ ಗೊತ್ತಾಗಲ್ವಾ.
ಹ್ಞೂ
ಸುರೇಶ್ ಇತ್ತಿತ್ತಾನ, ಅದ್ರ ಮ್ಯಾಗ ಇದು ಹಾಕೊಂಡೇನು.
ಹ್ಞೂ ಇಲ್ಲಿ ನಿನ್ನ ಹೆಸ್ರು ಹಾಕಿಸ್ಕೊಂಡಿದ್ದೆ.
ಇಲ್ಲಿ ಯಾರ ಹೆಸರು ಇತ್ತು ಇಲ್ಲಿ? ಮತ್ತು ಕಣ್ಣು ಹಾಕ್ಸಂಬಿಟ್ಟಿಲ್ಲ ಈಗ
ಅಂದ್ರೆ ಮತ್ತೆ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಿದ್ವಲ್ಲ, ಅದಕ್ಕೆ ಇದನ್ನು ಕವರಪ್ ಮಾಡಿಸ್ಬಿಟ್ಟೆ.
ಇಟ್ಟು ಜಲ್ದಿಯಾ?
ನನ್ನ ಮಗ ಕೂಡ ಮಾತಾಡಕತ್ತೀನಿ.
ಅಲ್ರಿ, ಮಂದಿ ಮೈ ತುಂಬ ಬಟ್ಟೆ ಹಾಕ್ತಾರೆ, ನಿನ್ನ ಮಗಳು ಮೈ ತುಂಬ ಟ್ಯಾಟು ಹಾಕೊಂಡಳ ಮಾಮ, ಅದಕ್ಕೆ.
ಏಯ್ ಬರೀ ಅವ್ರ ಬಟ್ಟೆ ಅಷ್ಟು ಹಾಕೊಂತಾರ, ನನ್ನ ಮಗಳು ಮೈ ತುಂಬ ಟ್ಯಾಟು ಬಟ್ಟೆ ಎರಡು ಹಾಕೊಂತಾಳ. ಹೌದು ಸರ್, ನೀ ಈ ಕಡೆ ಬಾ, ನೀ ಅಲ್ಲೇ ನಿಂತಿ ಉತ್ಸವ ನೀನು. ಏ ನೀ ಯಾಕೆ ಈ ಕಡೆ ಬಂದ್ವಿ?
ಇಲ್ಲಪ್ಪ, ಮಾಮ ಕರ್ದ.
ಮಾಮ ಅಲ್ಲವ, ಸರಿ ಬಿಡ್ತಾರ ಅಣ್ಣವ.
ಈ ಮಾಮ ಅಲ್ಲ, ಅಣ್ಣ.
ಹ್ಞೂ ಯಾಕೆ ಸರಿ ಬಿಟ್ಟೆ ನೀನು?
ಹೇ ಹಂಗೆ ಅನ್ಬಾರ್ದ್ರಿ, ತಪ್ಪಾಕದ.
ಈಗ ಕರ್ಕೊಂಟಿನಿ ನಾವು.
ಹಾಂ ಬಿಟ್ಟಿನಿ, ತಪ್ಪ ಅಣ್ಣ, ತಪ್ಪಾಯ್ತಾನಮ್ಮ, ತ ತಪ್ಪಾಯ್ತಾನಂತ ಹೇಳಿ
ಯಾರಿಗೆ ಅನ್ನೋದಿಲ್ಲ, ನಮ್ಮ ಮನೆತನ ಯಾವಾಗ ತಪ್ಪಾತ ಅನ್ನೋದಿಲ್ಲ.
ಮಾಮ. ಒಂದ್ಸಲ ನಿಂಗೆ ಬಾರಿ ಗಿಡದ ಮುಳ್ಳು ಚುಚ್ಚದನು?
ಬಾರಿ ಗಿಡದ ಮುಳ್ಳು, ಹೋ ಬಾರಿ ಗಿಡದ ಮುಳ್ಳು ನನಗೆ ಚುಚ್ಚುತ್ತದ.
ಹ್ಞೂ, ನಿನಗೆ ಯಾಕೆ ಚುಸ್ತದ?
ಹಾಂ, ಬಾರಿ ಗಿಡದ ಮುಳ್ಳು ಚುಚ್ಚ ಇಲ್ಲ ನಮಗೆ.
ನಿನ್ನ ಮ್ಯಾಗ ಚುಸ್ತದ ಅದು.
ಹ್ಞೂ
ಬರ್ರಿ ಬರ್ರಿ ಮಾಮಾಗ, ಬಾರಿ ಗಿಡದ ಮುಳ್ಳು ಒಟ್ಟ ಚುಚ್ಚಿಲ್ಲ ತಿನ್ನತಕ.
ಬಾ ಶಶಿ ಬಾ.
ಹಾಂ, ಇದು ಕುಂಚಿಗೆ ತೊಗೊಂಬರೋ, ಕುಂಚಿಗೆ ಕಟ್ಕೊಂಬರೋ ಅಂತ ಸಣ್ಣಕ್ಕಿದಾಳೆ ಕುಂಚಿಗೆ ಶೆಕಿ ಕಿವ್ಯಾಗ ಗಾಳಿ ಹೋಗತಿ ಗಾಳಿ.
ಕೊಂಚಿಗೆ ಇಲ್ಲ ಬಾ.
ನೀವು ಚಡ್ಡಿ ಹಾಕಿರಿಲ್ರಿ ಮಾಮ?
ಏ ಚಡ್ಡಿ ಯಾಕೆ ಹೇಳ್ತಿಲ್ಲ ನೀನು? ಹಂಗೆ ಹೇಳ್ತ ನಾನು.
ಗಾಳಿ ಗಾಳಿ ಹಾಕೋದು.
ಹತ್ತಾಡ್ಬೇಡು ಮರ, ಸುಮ್ಮನೆ ನಡಿ, ಬಡ ಬಡ ಬೀಗ್ರ.
ಹೇ ನಾವು ಹಾಂ
ಒಟ್ಟು ಏನಾರು ಮಾಡಿದ್ನ ಒಂದ್ಗ ಕಲ್ಯಾಣ ಕೆಲಸ ಮಾಡಿಬಿಡ್ರಿ.
ಕಲ್ಯಾಣ ನಾ ಮಾಡೋದತ್ತಲ್ರಿ, ಕುಡಿಯ ಅವ ಏ ನಾ ಕುಡಿಲೆ ಹಂಗಿದ್ದಾರೆ ಎರಡು ಮೂರು ಸಲ ಕುಡಿದು ಬಿಡ್ತಿದ್ದೆ ನಾನು.
ಅಲ್ರಿ ಮಾಮ,
ಹಾಂ
ಇನ್ನೊಂದ್ಸಲ ಮಾಮ ಹೇಳ್ತೀನಿ, ಇವತ್ತು ಆಣಿ ಮಾಡಿ ಹೇಳ್ತೀನಿ, ಇನ್ನೊಂದ್ಸಲ ಕುಡಿದ್ರೆ ನೀವು ಊರ್ಲ್ ಹಾಕೊಂಬಿಟ್ರಿ ನಂಗೆ, ಆಯ್ತು ರೀ?
ಅಯ್ಯೋ ಸುಮ್ಕಂದ್ರ ಅವ್ರ ಯಾಕೆ ಕುರ್ಲಾಕೋತಾರ?
ಏನ
ಇನ್ನೊಂದ್ಸಲ ನಾ ಕುಡಿದ್ರೆ ಊರ್ಲ್ ಹಾಕೊಂಬಿಡ್ಲಿ ಇವ್ರು.
ಅವರು ಹ್ಞೂ ಮುಕ್ಳನ್ ಸೊಕ್ಕ ನೋಡ ಅವ್ರದ್ದು.
ಹ್ಞೂ ಐತಲ್ರಿ ಮಾಮ?
ಏ ಇಲ್ಲ ಇತ್ತು, ಮನೆ ಮಾರಿದ್ನಲ್ಲ ತೊಗೊಂಡ್ರಲ್ಲ ಎರಡು ಫೋನ್. ಏ ನಿಮ್ಮ ಓದ್ತಾಗ ನಡ್ರಿ,
ಏನ್ ಮಾತಾಡ್ತೆ ತಮ್ಮ ನೀನು, ಸುಮ್ ನಡಿ.
ಮಾತಾಡಿ ಮುಗ್ಸನ್ ತಗೋ, ಈಗೇನು ದೊಡ್ಡ ಹೇಳಾಕತ್ತೀನಿ ನೀನು. ಹೌದು, ಎಟದ ನಡ್ಕೊ ತಗೋದು.
ಕಾರ್ ಐತ್ರಿ ಮಾಮ, ಇಲ್ಲೇ ಕಾರ್ ಐತಿ.
ಏ ಕಾರ್ ಅಲ್ರಿ, ಇಲ್ಲೇ ಐತದ ಮನಿ.
ಅಲ್ಲಿ ಇಲ್ಲೇ ಮನೆ ಐತೆ
ಅವ್ರ ಆಚಾರ ಮನಿನೇ ಇಲ್ಲೇ ಐತ್ರಿ ಬಿಡ್ಸವ್ರದು.
ನೋಡು, ನಿಮಗೆಲ್ಲ ಮಾಹಿತಿ ಐತಿ. ಇದ ಓಣ್ಯಾಗಿದ್ದ ಅವ್ನ ಮನೆ ಇಲ್ಲೇ ಐತೆ ಅಂತ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಮನ್ಯಾಗ ಯಾರು ಹಿಂಗೆ ಕುಡುಕ್ರಿಲ್ಲ, ಮನ್ಯಾಗ ಹಿಂಗೆ ಕುಡುಕ್ರು ಯಾರು ಇಲ್ಲ ಮನ್ಯಾಗ.
ನೀವು ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ಅನ್ಬಾಡ್ರಿ ಮಾಮ.
ಓಣ್ಯಾಗ ಅನ್ಬೇಡ್ರಿ, ಮರ್ಯಾದೆ ಪ್ರಶ್ನೆ ಅದು.
ಈಗ ಹ್ಞೂ ಮರ್ಯಾದೆ ಹೋತೈತಿ ನಮ್ದು.
ಅದು ಅಂದ್ರೆ ಗುರ್ತಾಕಲ್ಲ ಅವ, ಬಿಡ್ಲವ ಹುಚ್ಚ.
ನಾನು ಸುಮ್ಮ ಅದಕ್ಕೆ ಅದಿನ ಅಂದ್ರೆ ನಾನು ಕಾಲು ತೋರ್ಸಾಕತ್ತ ನಂದು.
ನಂದು ಕಾಲು ತೋರ್ಸಾಕ ಅದಕ್ಕೆ ಸುಮ್ಮದಿ ನಾನು.
ಔಷಧ ತಗೊಂಡಿಲ್ಲ.
ಅವಂಗ ಫಂಗಲ್ ಇನ್ಫೆಕ್ಷನ್ ಆಗೈತಿ ನೋಡ್ರಿ, ಅವಂಗ ಹಗಲ ಕಾಲ್ ತೆಗಿತಾನ.
ಮಜಾಕ್ ಮಾಡ್ತಾನ ಮಾಮಾರ ಜೋಡಿ.
ಇನ್ನೂ ಎಷ್ಟೊತ್ತು?
ಏ, ಇಲ್ಲೇ ಆಯ್ತು ಈಗ ಈಗ ಕಾಂತದ ನೋಡ್ರಿ.
ಹಾಂ ಹಾಂ ಹಾಂ
ಇಲ್ಲಿ ಅದಾರ್ರಿ ಅಜ್ಜಾರು.
ಹೌದ್ರಾ? ಚಲೋ ಕೇಳಿದೆ.
ಏ ಭಾಳ ಮಂದಿ ಬಿಡ್ಸ್ಯಾರಿ.
ಅಣ್ಣ, ಇದು ದಾರು ಕುಡಿಬೇಕಿತ್ರಿ ನಾವು, ಹೆಂಗೆ ಎಲ್ಲಿ ಹೋಗ್ಬೇಕ್ರಿ?
ನಾನಂತ
ಏಯ್
ದಾರು ಬಿಡ್ಬೇಕಿತ್ರಿ.
ಇಲ್ಲ, ಸುಮ್ಮ ಮಜಾಕ್ ಮಾಡೋದ. ಇವಂಗ ಸ್ವಲ್ಪ
ಎಷ್ಟು ಮಂದಿ ದಾರು ಕುಡಿತೀರಿ?
ಎಷ್ಟು ಮಂದಿಗೆ ಮಾಡ್ತಾರವ.
ನಮ್ಮ ಮಗ.
ನಿಮ್ಮ ಮಗ? ಇವ್ರೊಬ್ರ ಕುಡಿಯೋರು?
ಕುಡಿಯಂಗಿಲ್ಲ, ಕುಡಿದು ಬಿಡಿಸ್ಬೇಕು.
ಅದೇ ಅಲ್ಲ, ನಾ ಯಾಕೆ ಟೆನ್ಷನ್ ತಗೋತೀರಿ ಬರ್ರಿ.
ನಾ ಯಾಕೆ ಟೆನ್ಷನ್ ತೊಗೊಳಮ್ ನೀವ್ರಾಕಲೆ?
ಅವ್ರಿ
ಅಜ್ಜಾರ.
ಯಪ್ಪ ನಮಸ್ಕಾರ ರೀ ಬುದ್ಧಿ.
ಕಸ್ಟಮರ್.
ಅದೇ ರೀ, ನೀವು ನಮ್ಮ ಮಗ ರೀ, ಕುಡಿದು ಬಿಡಿಸ್ಬೇಕಾಗಿತ್ತು.
ಏಟ್ ಕುಡಿದೀಪ?
ನಂದು ಕೈಲೇ ರೊಕ್ಕ ಖರ್ಚು ಅಂದ್ರೆ ನೈಂಟಿ ರೀ, ಮಂದಿ ಲೆಕ್ಕಿಲ್ಲ ರೀ.
ಕುಡಿದು ಹೇಳ್ತಾರಲ್ಲ.
ಹ್ಞೂ.
ಇಲ್ಲಿ ಬೀಗರು ಅಲ್ರಿ, ಇಲ್ಲಿ ಬೀಗರು ಬಂದಾರ, ಹೆಂಗ್ ಕೊಡು ಬೀಗರು ಹಿಂದೆ.
ಬಡಿ ಅವ್ರನ್ನ ಕಾಲ್ ಮರ್ಲಿ.
ಚಪ್ಪಲ್ ಬಿಟ್ಟು ಬಂದ್ ಚಪ್ಪಲ್ ಅಲ್ಲೇ ಬಿಟ್ಟೇವಲ್ರಿ ನಾವು.
ನಿಮ್ಗೆ ತೊಂಬೋಗು ತೊಗೊಂಬೋಗು ತೊಗೊಂಬೋಗು ತೊಗೊಂಬೋಗು.
Too much noise. ಎಷ್ಟು ವರ್ಷ ಆಯ್ತಪ್ಪ ಕುಡಿಯಾಕತ್ತು?
ಇದು ಗೊತ್ತಿಲ್ಲ ರೀ.
ಗೊತ್ತಿಲ್ಲಾರ್ದೆ ಕುಡಿಯಾಕ ಚಲೋ ಮಾಡಿ ಎನ್ನಿ.
ಒಂದು ವರ್ಷ ರೀ.
ಕರೆಕ್ಟಾಗಿ ಹೇಳಿ, ಇಲ್ಲಿಕಂದ್ರೆ ಬಾಯಾಗ ರಕ್ತ ಬರ್ತದ ನೋಡು.
ಬಾಯ ಅಂದ್ರಲ್ಲ.
ಐದು ವರ್ಷ ಆಯ್ತು ರೀ.
ಕೆಳಗಿಂದ?
ಐದು ವರ್ಷ ಆಯ್ತು ರೀ.
ಐದು ವರ್ಷ, ಐದು ವರ್ಷ.
ಐದು ವರ್ಷ.
ಹೇಳಿ ಹೇಳಿ, ಐದು ವರ್ಷತ್ತು ಏನು ಹೇಳಿ ನನಗೆ?
ಏ ಬಿಡ್ರಿ, ಮಂದ್ಯಾಗ ಏನ್ ಹೊಡ್ಯಾಕತ್ತೀರಿ ನೀವು? ಅಲ್ಲಿ ಕೇಳಕತ್ತಾರ ಅವ್ರು.
ನಾವು ಅದೇ ಅದಕ್ಕೆ.
ಫಸ್ಟ್ ಹಾಡು ಕುಡ್ದೇನು ಒಮ್ಮೊಮ್ಮೆ ಯಾವ್ದಾರು ಸಾಫ್ಟ್ ಡ್ರಿಂಕ್ಸ್ ಏನ್ರ?
ಬೀರ್ ಜೊತೆ ಉಪ್ಪಿನಕಾಯಿ ತಗೋತೀರಿ ನಿಂತಾವ ಚಿಕನ್ ಇಕ್ಕ ಅಂತ.
ನಂಗೆ ಸಾಲೆ ಹಿಂಗೆ ಕ್ವಶನ್ ಕೇಳಿದಾಗ ಸಾಲಿ ಬಿಟ್ಟು ನಾನು ಹೇಳೋರಿ.
ಇಲ್ಲ ಇಲ್ಲ, ಅಂದ್ರೆ ಇಲ್ಲಿ ಬಿಡಿಸೋರ್ ಹಂಗೆ ಕೇಳ್ತಾರೆ. ಅಂದ್ರೆ ಯಾರ್ಯಾರು ಹೆಂಗೆ ಹೆಂಗೆ ಕುಡಿತಿದ್ರು ಅದನ್ನ ನೋಡ್ಕೊಂಡು ಔಷಧ ಕೊಡ್ತಾರಪ್ಪ. ಅದಕ್ಕೆ ಹೇಳಿ, ನೀ ಹೆಂಗೆ ಹೆಂಗೆ ಕುಡ್ದಿ ಏನೇನು ಹೇಳು.
ಇಲ್ಲಿ ಯಾರು ಬಂದಾರ ನೋಡು, ಬಂದವ್ರಿಗೆಲ್ಲ ದಾರು ಬಿಡಿಸೇ ಕೈ ಬಿಟ್ಟೇನು.
ಚಿಪ್ಸ್ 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 ರೀ.
ಚಿಪ್ಸ್ ತಿಂತಿದ್ದೆ.
ಅವ್ರ ಮನೆ ಉದ್ಧಾರಕ್ಕೆ ಮಾಡಿ ಕೈ ಬಿಟ್ಟೇನು.
ದಾರುಗಳು ಚಿಪ್ಸ್ ಚಿಪ್ಸ್ ಇದ್ದರೆ ಚಿಪ್ಸ್
ಚಿಪ್ಸ್ ತಿಂದಲೇ ಈ ರೀತಿ ಹೊಟ್ಟೆ ಬಂದದ. ಯಾಕೆ ಸೌಂತಿಕಾಯಿ ಗಜ್ರಿ ತರಕಾರಿ ತಿನ್ನಕ್ ಬರ್ಲೇನು?
ನಾವು ತಂದು ಕೊಡ್ತಾರ.
ಅಪ್ಪಾರ, ನೀವು ಕುಡಿದು ಬಿಡಿಸ್
ಇದ ಮಾತಾಡೋ, ತಾಯಿ ಬಗ್ಗೆ ಮಾತಾಡ್ತೇನ.
ನಾ ಇದೀನಿ.
ಅಪ್ಪಾರ.
ಏ ಹೇಳ, ಏನು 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 ಕರ್ಕೊಂಡ್
ಅಲ್ಲ ಅಲ್ರಿ, ನೀವು ಕುಡಿದು ಬಿಡಿಸೋರು ಏನಾದ್ರ ಜೋಡಿ ಸೌತಿಕಾಯಿ ಗಾಜ್ರಿ ತಿನ್ನತ್ತೀರವ್ರು? ಹಾ.
ಏ ಸುಮ್ಮನಿರಿ, ಅವ್ರು ಏನ್ ಹೇಳ್ತಾರ?
ಕೇಳ್ರಿ.
ಸುಮ್ಮನಿರಿ.
ಹೇಳ್ದಷ್ಟು ಕೇಳ್ರಿ.
ಹೋಗ್ರಿ ಹೋಗ್ರಿ ಅಪ್ಪ, ಹೋಗ್ರಿ.
ಅಲ್ಲ, ನೀವು ಬಿಡಿಸ್.
ಅಲ್ಲ, ನಾ ಎಷ್ಟು ಹೇಳ್ತೇವೆ ಅಷ್ಟು ಹೇಳಿ.
ಆಯ್ತು.
ರೊಕ್ಕ ಇದ್ದಾಗ ಏನ್ ತಿಂತೇವ್ರಿ? ಸೌಂತಿಗೆ ಗಜ್ರಿ ಎಲ್ಲಿ ತರ್ಬೇಕು?
ನಾ ಈ ಸಿಟ್ಟು ಕಂಟ್ರೋಲ್ ಮಾಡಕ್ಕೆ ಹಿಮಾಲಯ ಪರ್ವತಕ್ಕೆ ಹೋಗಿ ಬಂದೀನಿ. ಇವ್ರು ಮತ್ತೆ ನನ್ನ ಸಿಟ್ಟು ಎಬ್ಸಕತ್ತ ನೋಡಿ.
ಇಲ್ಲ.
ಎಂಟು ವರ್ಷ ಮಳಿ ಮಳಿ ಗಾಳಿ ಏನು ಲೆಕ್ಕಿಸದೆ ಅಲ್ಲಿ ತಪಸ್ ಮಾಡಿ ಬಂದೀನಿ.
ಸೌಂತಿಗೆ ಗಜ್ರಿ ಯಾಕೆ ಇಲ್ಲಿ ಯಾವ್ದು ಇದ್ದಿಲ್ಲ ಏನ್ರಿ ಸಣ್ಣದಾಗ?
ಮತ್ತೆ ಹೇಳ ಅವನಿಗೆ.
ಗುರುಗಳಿಗೆ ಮಾತಾಡ್ಬಾರ್ದು. ಏ, ನಾ
ಮತ್ತೆ ಸಣ್ಣದಾಗ ಯಾವ ಇದ್ದಿದ್ದಿಲ್ಲ ಏನಪ್ಪ ತ್ರಾಸ ಆಗಲ್ಲ ಅಲ್ಲಿ.
ಗುರುಗಳಿಗೆ ಮಾತಾಡ್ಬಾರ್ದು ನೀನು, ಸುಮ್ ಕುಂದ್ರ.
ಅಲ್ಲಿ ವಿಶೇಷವಾದ ಶಕ್ತಿ ಇರ್ತದೆ, ಅಲ್ಲಿ ಹೋಗಿ ಮಾಡಿದಾಗ ಅದು ಆ, ಪ್ರಾಪ್ತಿ ಆಗ್ತದೆ, ಇಲ್ಲಿ ಆಗಂಗಿಲ್ಲ.
ಇಲ್ಲೇ ಹೋರಿ ಮುಟ್ಟಿ ಕುಡ್ದಾಗ ಕುಂದ್ರಬೇಕಿಲ್ರಿ.
ನಾವು ಬರ್ತೀವಿ, ಇವ್ ಬಿಡುದಿಲ್ಲ.
ಅಣ್ಣ.
ಇಲ್ಲ ಯವ್ವ.
ಇಲ್ರಿ ಮಾಮ ಬರ್ರಿ.
ಏನು ಅವ್ರು ಕೇಳುದ ನಾನು ನೀವು ಹೇಳುದನ ಅಂತ ಸಿಟ್ಟು ಬರೋಂತ ವ್ಯಕ್ತಿ ಸಿಟ್ಟು ಕೇಳ್ತಾರ.
ಅಣ್ಣ ಇರ್ಲ ಅಣ್ಣ, ನೀ ನೀ ಸಮಾಧಾನ.
ಏ ಎಲ್ಲಾರು ಅಣ್ಣ ನೀವು ಅಣ್ಣ ಅಣ್ಣ ಹೋಗ್ಬೇಡ.
ಅಲ್ರಿ ಅದು
ಇಲ್ಲೇ ರೀ ಎಲ್ಲರೂ. ಹಾಂ, ದಾರು ಗ್ಲಾಸ್ ಒಳಗೊಂಡು ಕುಡಿತೀರ ನಾ ಹಂಗೆ ಕುಡಿತೀರಿ? ಇಲ್ಲ ಸುಮ್ಮನೆ ನಿಮ್ಗೆ ಗೊತ್ತಾಗಲ್ಲ. ಇಲ್ಲ ಕುಡ್ದಾಗ ಯಾರೆಲ್ಲ ದಾನ್ಲಿ ಮಾಡೋದು ಮನ್ಯಾಗ ಹೊಡಿಯೋದು ಮಾಡ್ತಾನೇನ್ರಿ?
ಏನಿಲ್ಲ, ಕುಡ್ದ ಮತ್ತೊಬ್ರಿಗೆ ಒಟ್ಟ ತೊಂದ್ರೆನೇ ಕೊಡಲ್ಲವ.
ಸುಮ್ಮ ಮಕ್ಕೊಂಡ್ಬಿಡ್ತಾನ.
ಹಂಗಿದ್ದ ನಮ್ಮ ಮಗ.
ಊಟ ಮಾಡಿದ್ಮೇಲೆ ದಾರು ಕುಡಿತೇವೆ, ದಾರು ಕುಡಿಕೋದು ಮೊದಲೇ ಊಟ ಮಾಡ್ತೇವೆ.
ಏ ಏನು ಕೇಳ್ತಾರ ಅವರು? ಹೇಳೋದಕ್ಕೆ ಏನೇನು ಕೇಳ
ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ.
ಏನ್ರಿ ಪಾಪ ಅವ ಮನುಷ್ಯ ನೋಡ್ರಿ, ಎಲ್ಲ ಬಿಡಿಸಿ ಬಿಡಿಸಿ ಕೇಳಾಕತ್ತ ನಾವು.
ಮಾಮ.
ಬಗ್ರಿ ಸರ್.
ಯಾಕ್ರಿ?
ಏ ಬಗ್ಗೋ ಬಗ್ಗ ಬಗ್ಗನ ಹತ್ರಲ್ಲ ಬಗ್ಗ ಬಗ್ಗೋ ಬಗ್ಗ.
ಓ ನಮ್ಮೆಲ್ಲ ಪದ್ಧತಿ ಇರ್ತದೆ ಹೇಳ್ರಿ ಸುಮ್ಮನೆ ಇರ್ತೇವೆ.
ಒಂದ್ ಎಂಟು ವರ್ಷ ಐತ್ರಿ ಅವ್ನು ಕುಡಿಯಾಕತ್ತು, ಆಲ್ಕೋಹಾಲ್ ಭಾಳ ಐತ್ರಿ ಹೊಟ್ಟೆಗೆ.
ಅರಿವಿಗೆ ಹಚ್ಚೋ ಸಾಬನ್ ಪುಡಿ ಸಾಬನ್ ನೀವೇ ಕೊಟ್ಟು ಹೋಗ್ಬೇಕ್ರಿ ಎಲ್ಲ ದುಡ್ಡು.
ಏ ರೊಕ್ಕಕ್ಕೆ ಯಾಕೆ ವಿಚಾರ ಮಾಡ್ತೀರಿ ನೀವು? ಅವ್ರದಾರ ಅವ್ರ ಅಪ್ಪರ ಅವರೆಲ್ಲ
ನಮ್ಮ ಮಾಮನೂ ಇರ್ತಾರೆ, ನಮ್ಮ ಮಾಮ ಇಬ್ರು ಇರ್ತಾರೆ ನಾವು.
ಆಯ್ತ್ರಿ, ಅವ್ರದ್ದು ಖರ್ಚು ಕೊಡ್ರಿ ಎಲ್ಲ.
ನಮ್ಮ ಮಾಮನ್ ಬಿಟ್ಟು ನೀವು ಕುಡಿಯಲ್ಲನ್ರಿ ಮಾಮ? ಚೆಕ್ ಮಾಮ, ಚೆಕ್ ಮಾಡಿದ್ರ ಮಾಮನ್ ಚೆಕ್ ಮಾಡಿ.
ಚೆಕ್ ಮಾಡ್ರಿ ಕೊಲೆಸ್ಟ್ರಾಲ್. ಸುಮ್ ಸುಮ್ಮನೆ ಹಂಗೆ ಚೆಕ್ ಮಾಡಕ್ ಬರ್ಲಿ, ಎಲ್ಲ ಪೀಸ್ ಆಗ್ತದ.
ಹಾ ಕೊಡ್ತೇವೆ ಚೆಕ್ ಮಾಡಿ.
ಏನು ಏನು ಕುಡಿದಿಲ್ಲ ನಾನು, ಕುಡಿದಿಲ್ಲ, ಗುರ್ತಾಗ್ಬಿಡ್ತ.
ನೋಡ್ರಿ ಚೆಕ್ ಮಾಡಿ ಹೇಳತ್ತಾನ, ಹುಟ್ಟು ಕುಡ್ಕಾತಿವ.
ಗುರ್ತಾಗ್ಬಿಡ್ತ
ಕುಡಕಾರಿ ಕುಡಿತಾರೆ, ಹೆವಿ ಕುಡಿತಾರ.
ಇವ್ರ ಧರ್ಮ ಇವ್ರ ಧರ್ಮ ಪತ್ನಿ ಯಾರ್ರಿ?
ಹೊಟ್ಟೆಗೆಲ್ಲ
ರಾತ್ರಿ
ಏ ಏ ಏ ಬಿಕನಾಸಿ, ನಾ ಎಂದ ನಿಮ್ಮ ಅಪ್ಪ ಲಗ್ನ ಆಗಿ ಬಂದಿನಿ ಅಂದನ್ ಸುಟ್ಟ ನಾ ಕುಡ್ದಿದ್ ನಾನೇ ನೋಡಿಲ್ಲ.
ಹಾ
ಸುಳ್ಳು ಹೇಳ್ತಾರನ ಅಂದ್ರೆ ನಮ್ಮ ಮಗಂದು ಇವ್ರು ಸುಳ್ಳು
ವಾಸನೆ ಬರಾರ ದಾರು ಕುಡಿತಾರ ಅವ್ರು.
ಯಪ್ಪ ಮಾಮ ನಿಂದ ನೋಡಿ ಕಲ್ತಾನ ಗೊತ್ತಾತ ನನಗ.
ಹೌದಿಲ್ರಿ?
ಅವ ನಾನು ಕುಡಿದ್ದಾವನ ಬೇವ, ನೀನು ಹಂಗ ಮಾತಾಡ್ತಿಲ್ಲ. ಅವ್ರ ಊರು ಯಾವ್ದೋ ನಮ್ಮ
ನಿನ್ನ ಗಂಡನ ಕುಡಿತಾನ, ನೀನು ಗೊತ್ತಾಗಂಗಿಲ್ಲ ಕುಡ್ದಿದ್ದ.
ನನ್ನ ಮಗಗ್ ಮಾತಾಡಿಲ್ಲ.
ಇರ್ಲಿ, ನಿಮ್ಮ ಮಗಳನ್ನ ತೊಗೊಂತೀನಿ ಆತ, ಬಿಟ್ಬಿಡ್ರಿ, ನಿಮ್ಮ ಮಗಳನ್ನ ತೊಗೊಂತೀನಿ.
ಮಗ ಮಗ.
ಹಾಂ ಹಾಂ ಸಾರಿ ಸಾರಿ, ಹಾಂ ನಿಮ್ಮ ಮಗಳನ್ನ ತೊಗೊಂತೀನಿ.
ಆಯ್ತಾ?
ಆ, ಅದು
ಯಪ್ಪ ನೀ ಯಾಕೆ ತಗೋತಿ? ನನ್ನ ಮದುವೆ ಮಾಡಿಸ್ತಿ ಇಲ್ಲ?
ಅದೇ ಅದೇ ನಿನಗೆ
ನಾವು ತೊಗೊಂಡು ಏನು ಮಾಡ್ಲಿವೆ, ನಿನಗ ಮದುವೆ ಮಾಡ್ಕೊಡ್ತೀನಿ ಸುಮ್ಮನೆ ಮ್ಯಾಚ್ ಅದು.
ತಿಳಿತಿಲ್ಲ.
ಹ್ಮ್ ಇವ್ರಿಗೆ
ತಡ್ ತಡ್.
ಇದು ಹೆಂಗ್ ಗುಳಿ ಹೆಂಗ್ ಬಿಡಿಸ್ತೀರಿ? ಗುಳಿ ಕೊಡ್ತೀರಿ?
ಗುಳಿಗೆ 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 ತಾಯ್ತ.
ಗುಳಿ ತೊಗೊಂಬಿಟ್ರೆ ಮುಗಿತ.
ಗೊತ್ತಾದ ಕೇಳ್ರಿ ಅವ್ರಿಗೆ. ಬಂದಾರ.
ನಾ ಭಾಳ ಮಂದಿ ಕರ್ಕೊಂಡ್ ಬಂದೀನಿ ಇಲ್ಲಿ.
ಅಲ್ಲಿ ನಮ್ದೊಂದು ರೂಮ್ ಐತ್ರಿ, ಅರ್ವಿ ಇವ್ರು ಕಳೀರಿ, ಜಳಕ ಮಾಡ್ರಿ, ಜಳಕ ಮಾಡಿ ರೂಮ್ನಾಗ ಹೋಗ್ರಿ. ಗುಳಿ ಕೊಡ್ತಾರ, ನುಂಗ್ ಕೇಸಿಂದ ಮುಂದಿನ ಕೆಲಸ ಮುಗಿತ್ರಿ.
ಸಾಕು ಸಾಕು ಸಾಕು, ಕರ್ಕೊಂಡೋರಿ ಕರ್ಕೊಂಡೋರಿ. ಇವನೊಬ್ಬನ ಬಗ್ಗೆ
ಅಣ್ಣ ನೀವು ಹೋರಿ.
ಅವ್ರ ವಯಸ್ಸು ಅಷ್ಟೇ. ಇಲ್ಲ, ಅವ್ರ
ಕುಡಿತೀನಿ ಬಿಡ್ರಿ ಅಣ್ಣ, ಕುಡಿತೀನಿ.
ಕುಡಿಯ ಬಿಟ್ಬಿಡ್ತೇನೆ. ಅಲ್ಲ, ನಾವಿಬ್ರು ಸೇರಿ ಕುಡಿತೀವಿ ಬಿಡ್ರಿ.
ಕುಂದ್ರ ಕುಂದ್ರ ಇಲ್ಲಿ.
ಏ ಇವ್ರೇನು ಭಾಳ ಚಂದ ಕುಂಡ್ರ ಸಾಕತ್ರ.
ಇದು ಚಕೊಂಡ್ ಕಂಫರ್ಟಬಲ್ ಅದಿರಲ್ಲ?
ಎಸ್, ಬೇಕಾದ್ರೆ ಚಂದ ಕುಂಡ್ರ ಕುಂಡಿರ್ತೀವಿ ನೋಡ್ರಿ. ನಮ್ಮ ಮನ್ಯಾಗ ಇಟ್ಟು ಪದ್ಧತಿ ಪ್ರಕಾರ ಕುಂತ ಗುರುತು ನಮಗೆ.
ಮತ್ತೆ ನಿಮ್ದು ಯಾವ್ದು ಮಾಮ ಬ್ರ್ಯಾಂಡ್?
ಅದು ಇದು ನಾ ಹೇಳಿದ್ದಿಲ್ಲ ಹಿಂಗೆ ಅವಾಗ ಟ್ಯಾಂಗೋಜನ್ ವಾಸನೆ ಬರಲ್ಲ ನೋಡ. ಏ ಕಣ್ಣು ಹ್ಞೂ.
ಕಣ್ಣು ಮುಚ್ಚ್ರಿ.
ಏ ಏ ಏಪ್ಪ. ಅಣ್ಣ.
ಕೊಡಿದ್ರಿ ಅಣ್ಣ ನಮ್ಗ.
ಯಾ ಯಾ.
ದಿನಕ್ಕೆ ಹದಿನೆಂಟು ಸತ ಹೊಡಿತೇವೆ ನಾವು. ತಿಂಗಳ ಇಪ್ಪತ್ತೆಂಟು ದಿವಸ ಇದೆ ಆಟ್ ನಿಮ್ದು.
ಇಪ್ಪತ್ತೆಂಟು ದಿವಸ?
ಹಾ.
ನೋಡ್ರಿ, ಹತ್ತು ನಿಮಿಷ ನೀರು ಕುಡ್ರಿ, ಸ್ವಲ್ಪ ರೆಸ್ಟ್ ಮಾಡ್ರಿ, ಮತ್ತೆ ಬರ್ತೇವೆ ನಾವು. ಬರ್ರಿ.
ಏನು ಹೇಳೋದವ, ನನ್ನ ಕಿವಿ ಕೇಳಿಲ್ಲ ಹೋದ್ರೆ.
ಮಾಮ ಹದಿನೆಂಟು ದಿನ ಹೊಡಿತಾರತ್ ಮಾಮ.
ನಮ್ಗ
ಆ ದಿನಕ್ಕೆ ಹದಿನೆಂಟು ಸತಿ, ಇಪ್ಪತ್ತೆಂಟು ದಿನ ಹೊಡಿತಾರತ್ತೆ.
ಮತ್ತೆ ಯಾವ ದಿವ್ಸಕ್ಕೆ ಹದಿನೆಂಟು ಸಲ ಇವನು ಒಂದು ಒಂದು ದಿವ್ಸಕ್ಕೆ ಇಪ್ಪತ್ನಾಲ್ಕು ತಾಸು.
ಹ್ಞೂ, ಮೂರು ಟ್ರೀಟ್ಮೆಂಟ್ ಮುಗ್ದವ್ರಿ. ಈಗ ಮುಂದ್ರಿ
ನೆಕ್ಸ್ಟ್ ಸೀದಾ ಖಾರ ಹಚ್ಚಿ ಅವ್ರಿಗೆ.
ಅದು
ಮೈ ತುಂಬ ಹಸಿ ಮೆಣಸಿನ್ಕಾಯಿ ಅರಿರಿ ಕಲ್ಲಾಗಾರದ ಕೇಸಿಂದ. ಅವ್ರ ಅರ್ಬಿ ಎಲ್ಲ ಕಳೀರಿ, ಕರೆದು ಕಾಲು ಹಿಡಿದ ತಲೆ ಮಠ ಎಲ್ಲ ಕಡೆಗೆ ಒರೆಸಿ ಕೇಸಿಂದ ಲಾಟಿಗೆ ಹಚ್ಚಿರಿ.
ಲಾಟಿಗೆ
ಹೊಡೆದು ಹೊಡೆದ್ರೆ ಹೆಂಗಂದಿ ಅವ್ರಿಗೆ ಪರಮಾತ್ಮ ನೆನಸಿರ್ಬೇಕು.
ಗುರುಗಳೇ ಅವರು ಹೀಗೆ ಬಿಡ್ತೀನಿ ಅನ್ನತ್ತಾರ.
ಏ ಬಿಡ್ಬೇಡ, ಕುಡುಕರು ಮಾತೆಂದು ನಮ್ಮ ಮಾಡುದು. ಹೋಗ್ರಿ ಅಟ್ಯಾಕ್ ಮಾಡ್ರಿ.
ಇದು ಪಾಪ ರೀ ಒಂದ್.
ಏ ಏನು ದೇಹ ತೋರಿಸ್ಬೇಡ್ರಿ, ನಾವು ದೇಹ ತೋರಿಸುವಂತ ಕೆಲಸನಾಗ ಅವನಿಲ್ಲಿ ದೇಹ ತೋರಿಸಿದ್ರ ಅವ್ರ ಮನೆಯವ್ರು ನಮ್ಗೆ ಬೈತಾರ, ಏನ್ ಮಾಡಿದ್ರಿ ಅಂತೇಳಿ.
ಮಸಾಲೆ ಖಾರ ತರ್ಲೇನ್ರಿ? ಅದು ಅಂಗಡಿಯಿಂದ ಖಾರ
ನಮ್ಮ ನ್ಯಾಚುರಲ್ ಖಾರ ಐತಲ್ಲ ಇಲ್ಲಿ, ಜಾಗದಾಗ.
ಇದು ರೀ ಕಟ್ಬಿಡ್ತೇವಲ್ಲ
ಹಾ, ಅದ್ ಹಾಕು, ಹಾಕಿ ಅರಿರಿ.